ಪ್ರತಿದಿನ ಅಮ್ಮನ ಜಪದಲ್ಲೇ ಇರ್ತೀರಿ ನೀವು, ಅವರಿಲ್ಲ ಅಂತ ಯಾವತ್ತೂ ಅನ್ಸಲ್ಲ, ಇಲ್ಲಿದ್ದೇ ಇರ್ತಾರೆ.
ಹೌದು,
ಸೊ ಆ ನೆನಪಲ್ಲಿ ಹತ್ತು ದಿನ ಕಳೆದಿರೋಂಥ ಪ್ರಪಂಚ.
ನನಗೆ ನನಗೆ ಎಲ್ಲವೂ ಏನಾಗ್ತಾ ಇದೆ, ಭ್ರಮೆ ಅನ್ನಿಸ್ತಾ ಇದೆ. ಜೀವನನೇ ಒಂದು ಭ್ರಮೆನೇ ಇದು ಅಷ್ಟೇ. ಇದರಲ್ಲೇ ಬಾಳ್ತಾ ಇದ್ದೀವಿ. ಆ ಮಟ್ಟಕ್ಕೆ ತಾಯಿ ನನ್ನನ್ನು ಅಷ್ಟು ಪ್ರೀತಿ ಮಾಡಿದ್ರು ರೀ. ಅದು ನನಗೆ ನನಗೆ ಹೇಗೆ ಅಂತಲೇ ನನಗೆ ಅದನ್ನ ವರ್ಣನೆನೇ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಬಿಟ್ಟು ಬದುಕಕ್ಕಾಗ್ತಾನೆ ಇಲ್ಲ. ಎಷ್ಟು ಧೈರ್ಯ ತುಂಬಿಕೊಂಡ್ರು ಕೂಡ ನಾನು ದುಃಖದ ಕಟ್ಟೆ ಒಡೆದೇ ಹೋಗುತ್ತೆ. ಹಾರ್ಮೋನಿಯಂ ಇಟ್ಕೊಂಡು ಅದೊಂದು ಸತ್ಯನ ಹೇಳಕ್ಕೋದ್ರೆ ಮೊಗಲೇ ಆಜಾಮ್ ಚಿತ್ರದ್ದು ಯಾರೋ ಒಬ್ರು ಅಮ್ಮವ್ರಿಗೋಸ್ಕರ ಹಾಡಿದ್ರಂತೆ. ಅದನ್ನ ಬೆಳಗ್ಗೆ ಹಾರ್ಮೋನಿಯಂ ಇಟ್ಕೊಂಡು ಸಿಂಗ್ ಮಾಡಿದೆ ಅದನ್ನ. ಇಷ್ಟೇ ಚಿಕ್ಕ ವಿಷಯ ಅರ್ಥ ಮಾಡ್ಕೊಳ್ಳಿ, ತುಂಬಾ ಸತ್ಯ ಇದೆ ಇದರಲ್ಲಿ. ಇನ್ಸಾನ್ ಕಿಸಿ ಸೆ ದುನಿಯಾ ಮೇ ಏಕ್ ಬಾರ್ ಮೊಹಬ್ಬತ್ ಕರ್ತಾ ಹೈ, ಇಸ್ ದರ್ದ್ ಕೋ ಲೇಕರ್ ಜೀತಾ ಹೈ, ಇಸ್ ದರ್ದ್ ಕೋ ಲೇಕರ್ ಮರ್ತಾ ಹೈ, ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ, ಜಬ್ ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ, ಪ್ಯಾರ್ ಕಿಯಾ ಕೋಯಿ ಚೋರಿ ನಹೀ ಕಿ, ಪ್ಯಾರ್ ಕಿಯಾ ಪ್ಯಾರ್ ಕಿಯಾ ಕೋಯಿ ಚೋರಿ ನಹೀ ಕಿ, ಚುಪ್ ಚುಪ್ ಆಹೆ ಬರ್ನಾ ಕ್ಯಾ ಜಬ್. ಪ್ರೀತಿ ಮಾಡಿದ್ಮೇಲೆ ಯಾಕೆ ಹೆದರ್ಕೋಬೇಕು? ಪ್ರೀತಿ ಮಾಡಿದ್ಮೇಲೆ ಯಾಕೆ ಹೆದರ್ಕೋಬೇಕು? ಪ್ರೀತಿ ಮಾಡಿದೀವಿ, ಕಳ್ತನ ಮಾಡಿಲ್ಲ. ಯಾಕೆ ತಲೆ ತಗ್ಸಿ ತಗ್ಸಿ ಭಯದಿಂದ ನಡ್ಕೊಂಡು ದೂರ ಹೋಗ್ಬೇಕು? ಇದು ಈ ಹಾಡು. ಇದು ತುಂಬ ಶ್ರೇಷ್ಠರು ಅಮ್ಮವ್ರಿಗೆ ಹಾಡ್ತಾ ಇದ್ದಿದ್ದು. ಬೆಳಗ್ಗೆ ಜ್ಞಾಪಕ ಆಯಿತು. ಅದನ್ನ ಗುನುಗ್ತಾ ಗುನುಗ್ತಾ ತಿರುಗಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಹೇಗಪ್ಪ ಇದು, ಏನಿದು, ಎಲ್ಲ ಭಗವಂತನ ಪಾದ ಸೇರ್ಕೊಂಡ್ಬಿಟ್ರು, ಇನ್ನು ನೀವು ಹೇಗೆ ನಡೆಸ್ತೀರಾ ಅನ್ನುವಂಥದ್ದು ದೊಡ್ಡ ಒಂದು ಸಮಸ್ಯೆ. ಇನ್ನು ಆ ಆ ಸ್ಥಾನನ ನಾವು ಹೇಗೆ ಪಡ್ಕೊಳಕ್ಕೆ ಸ ಯೋಚನೆ ಕೂಡ ಮಾಡೋಕ್ಕಾಗಲ್ಲ ರೀ. ಅದು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಅಮ್ಮವರಷ್ಟು ನಿಧಾನ, ತಾಳ್ಮೆ, ಸಮಯಕ್ಕೆ ಸರಿಯಾಗಿ, ಎಷ್ಟೋ ಸರಿ ನಾವು ಸಮಯಕ್ಕೆ ಸರಿಯಾಗಿ ಯಾವುದನ್ನು ನಾವು ಮಾಡೋಕ್ಕಾಗಲ್ಲ. ತಾಯಿಯವ್ರ ಹತ್ರ ಕಲಿಬೇಕಾದ ವಿಷಯ ಸಮಯಕ್ಕೆ ಸರಿಯಾಗಿ, ಮತ್ತೆ ಒಬ್ಬರನ್ನ ತುಂಬ ಕಾಯಿಸುವಂಥ ಪರಿಸ್ಥಿತಿ, ಇವೆಲ್ಲ ಯಾವುದು ಬರಬಾರ್ದು ಅನ್ನುವಂಥದ್ದೇ ಅವ್ರಿಗೆ ಜೀವನದಲ್ಲಿ. ಹಲವಾರು ಗಳಿಗೆಗಳು ಅವರು ಕಳೆದಿದ್ದು ಅವರ ಜೀವನ ಪರ್ಯಂತ ಇನ್ನೊಬ್ರಿಗೆ ನಾನು ನೋಯಿಸಿದ್ದೀನ, ಏನಾದರೂ ತೊಂದರೆ ಮಾಡಿದ್ದೀನ, ಬಾಕಿ ಯಾವುದಾದ್ರೂ ಇದೆಯಾ, ಏನಾದರೂ ಕೊಡಬೇಕಾ, ಎಲ್ಲೋ ನಾನು ಕೋಟೆ ಬಿಟ್ಟಿದ್ದೇನೆ, ಇದ್ದೇ ಯೋಚನೆ ಮಾಡೋರು ನನ್ನ ತಾಯಿಯವರು. ಬಹುಶಃ ಇವತ್ತಿನ ಅವರ ಈ ಸ್ಥಿತಿಗೆ, ಅವರ ಈ ಶ್ರೇಷ್ಠ ಸ್ಥಿತಿಗೆ ಕಾರಣ ಅವರ ಇದೆಲ್ಲ ಸಮಯ ಪ್ರಜ್ಞೆನೂ ಅವ್ರಿಗೆ, ಆಮೇಲೆ ಹಿರಿಯರ ಮೇಲೆ ಇದ್ದಿರ್ತಕ್ಕಂಥ ಗೌರವ, ಸಾಹಿತಿಗಳ ಮೇಲೆ ಅವ್ರಿಗೆ ಇದ್ದಿರ್ತಕ್ಕಂಥ ಗೌರವ. ಇವತ್ತು ಅವ್ರು ನೆನೆಸ್ಕೋತಾರೆ ಕುರ ಸೀತಾರಾಮ್ ಶಾಸ್ತ್ರಿಗಳು, ವಿಜಯ ನರಸಿಂಹನವರು, ಕರೀಂ ಖಾನ್ರು, ಅನಾ ಕೃಷ್ಣರಾಯರು, ತಾರಾ ಸುಧಾರ ಬೇಂದ್ರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ಎಷ್ಟು ಜನನ ಮತ್ತೆ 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 ಹಾಗೆ ಈ ಕನ್ನಡ ಪರ ಹೋರಾಟಗಾರರನ್ನು ಎಲ್ಲರೂ ಎಲ್ಲೂ ಎಲ್ಲೂ ಮರ್ತಿಲ್ಲ ನನ್ನ ತಾಯಿಯವರು. ಆತಿ ರಂಗನಾಥ್ ಅವರು ಇತ್ತೀಚೆಗೆ ಅವರು ಟಿ ವಿನಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ. ಎಚ್ ಎಲ್ ಕ್ಷೇತ್ರದಲ್ಲಿ ಆತಿ ರಂಗನಾಥ್ ಅವರು ಭಾರಿ ಗರ್ಜಿಸಿದವರು. ಹಾಗೆ ನಮ್ಮ ಜಿ ನಾರಾಯಣ್ ಕುಮಾರ್ ಅವರು ದಿವಂಗತರು, ಅವರು ಕನ್ನಡ ಪರ ಹೋರಾಟಗಾರರು. ಹಾಗೆ ನಮ್ಮ ಯಾರೇ ಇರಲಿ ಏನೇ ಇರಲಿ ಒಂದು ಸಂಘ ಸಂಸ್ಥೆಯನ್ನು ಕಟ್ಟಿ ನಾನು ಇದ್ದೀನಿ ಅಂತಂತ ಹೇಳ್ಬಿಟ್ಟು ಅಣ್ಣವ್ರ ಸಂಘದವರು, ಸಾರಾ ಗೋವಿಂದವರು, ಎಲ್ಲದಕ್ಕಿಂತ ದೊಡ್ಡ ದೊಡ್ಡದಾಗಿ ಇವತ್ತಿಗೂ ನಿಂತು ಇಳಿ ವಯಸ್ಸಲ್ಲೂ ತಾನು ಎದೆಗುಂದದೆ ಕನ್ನಡ ಪರವಾಗಿ ನಾನು ಯಾವಾಗಲೂ ನಿಂತ್ಕೋತೀನಿ, ಹೀಗೆ ನಡಿಬೇಕು ಹಾಗೆ ನಡಿಬೇಕು ಅಂತ ದಿಟ್ಟವಾಗಿ ಹೇಳ್ತಕ್ಕಂಥ ವಾಟಾಳ್ ನಾಗರಾಜ್ ಅವರು. ಇನ್ನೂ ಹಲವಾರು ಜನ, ನನಗೆ ಖಂಡಿತ ಲೆಕ್ಕ ಮಿತಿ ಇಲ್ಲ. ಅದರಲ್ಲಿ ಮಾಧ್ಯಮ ಮಿತ್ರರು, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮತನ, ನಮ್ಮ ನಾಡು, ನಮ್ಮ ನುಡಿ, ಏನು ಸಾರ್ ಹಿಂದಿನಲ್ಲಿ ಹೇಳಿದ್ರಲ್ಲ ಅಂತ ತಾವು ಕೇಳ್ಬೋದು. ಆ ಪದಗಳು, ಅದರಲ್ಲಿರೋ ಅರ್ಥಗಳು, ಮನುಷ್ಯ ಪ್ರಪಂಚದಲ್ಲಿ ಹುಟ್ಟ ಮೇಲೆ ಒಂದು ಸರಿ ಅವನು ಪ್ರೀತಿಸ್ತಾನೆ, ಆ ನೋವನ್ನ ಇಟ್ಕೊಂಡೇ ಅವನು ಬದುಕ್ತಾನೆ, ಆ ನೋವನ್ನ ಇಟ್ಕೊಂಡೇ ಅವನು ಸಾಯ್ತಾನೆ. ಅದೇ ಹಾಡಿನ ಅರ್ಥ. ಹಾಗಾಗಿ ನಾನು ಅದನ್ನು ಹಿಂದಿನಲ್ಲಿ ಹೇಳಬೇಕಾಯಿತು, ವಿಧಿ ಇಲ್ದಿರ ನನಗೆ.
ಇವತ್ತಿನ ಕಾರ್ಯಗಳು.
ಇವತ್ತಿನ ಕಾರ್ಯ ಒಂದು, ಅಮ್ಮವ್ರಿಗೆ ಬೇಕಾಗಿರುವಂಥ ತಿಂಡಿ ತಿನಿಸು ನಾವು ಮಾಡಿ ಇಡಲೇಬೇಕಾದ ಅನಿವಾರ್ಯತೆ. ಸೋಮವಾರ ಮಂಜುನಾಥನ ದಿನ, ಹಾಗಾಗಿ ಅಮ್ಮವ್ರಿಗೆ ಮಾತ್ರ ಕೆಲವು ಇದನ್ನು ಮಾಡಿ ನಾವೀಗ ಸೋಮವಾರ ಉಳಿದಿದ್ದು ಸಸ್ಯಾಹಾರಿನ ಇದು ಮಾಡಿಬಿಟ್ಟು ಜನಗಳೆಲ್ಲರೂ ಬಂದವರು ಊಟ ಮಾಡ್ಕೊಂಡು ಸಂತೋಷ ಪಟ್ಕೊಂಡು ಅಮ್ಮನ ದರ್ಶನ ಮಾಡಿಕೊಂಡು ಹೋಗ್ಲಿ ಅನ್ನುವಂಥದ್ದು ಒಂದು. ಆಮೇಲೆ ಕಟ್ಟೆಶಾಸ್ತ್ರ ಒಂದಿತ್ತು, ಅದನ್ನು ಮಾಡಿ ಮುಗಿಸಿದ್ವಿ. ಮತ್ತು ಈ ನಾಮ ಇರ್ತಕ್ಕಂಥದ್ದು, ಈ ಮಡಿವಾಳರು ಇವರೆಲ್ಲ ಸೇರಿ ಅದನ್ನ ಮಾಡಬೇಕಾದ್ದು ಬಹುಶಃ ಕ್ರಮಬದ್ಧವಾಗಿ ಮಾಡಿದ್ರು ಅಂತ ನನಗೆ ಅನ್ನಿಸ್ತದೆ. ನನ್ನ ತಾಯಿಯವರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ ನನಗೆ ಅನ್ನಿಸ್ತದೆ.
ತೆಂಗಿನಕಾಯಿನೂ ಚೆನ್ನಾಗಿ ಹೊಡಿತು, ತಾವೆಲ್ಲ ನೋಡಿದಾಗೆ. ಭಗವಂತನ ದಯೆಯಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಬಹುಶಃ ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವ್ರು ಹೇಳಿರೋ ಮಾತನ್ನು ಒಂದೇ ಒಂದು ಕ್ಷಣನೂ ನಾನು ಮರಿದಿರ ನೆನಪಿನಲ್ಲೇ ಇಟ್ಕೊಂಡು ಬೇಗ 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 ನಾನು ಮಾಡಿ ಮುಗಿಸ್ಬೇಕು. ಖಂಡಿತ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲದೊಂದಿಗೆ ಮಾಡೇ ಮಾಡ್ತೀನಿ. ನಡೆಸಿ ತೋರಿಸೋ ಶಕ್ತಿ ದೇವರು ನನಗೆ ಕೊಡ್ತಾನೆ ಅಂತ ನಾನು ನಂಬಿದ್ದೀನಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.